ಹಿರೇಹೆಗ್ಡಾಳ್ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ವಾರ್ಷಿಕ ಮಹಾಜನ ಸಭೆ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಹಿರೇಹೆಗ್ಡಾಳ್ ಗ್ರಾಮದಲ್ಲಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಆವರಣದಲ್ಲಿ ನಡೆದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿಯಮಿತ ವಾರ್ಷಿಕ ಮಹಾಜನ ಸಭೆಯನ್ನು ಸಂಘದ ಅಧ್ಯಕ್ಷರಾದ ಎಸ್.ಎಸ್. ಕೊಟ್ರೇಶಪ್ಪ ಅವರ ಅಧ್ಯಕ್ಷತೆಯಲ್ಲಿ ಇಂದು ಸಭೆ ನಡೆಸಲಾಯಿತು. ಹಿರೇಹೆಗ್ಡಾಳ್ ಗ್ರಾಮದಲ್ಲಿ ಆಡಳಿತ ಮಂಡಳಿಯ ಸಭೆ ನಡೆಸಿದ್ದು, ಪಾವತಿಸಿದ ಸದಸ್ಯರಿಗೆ ಸದಸ್ಯತ್ವ ನೀಡಿ ಅನುಮೋದಿಸುವ ಆಡಳಿತ ಮಂಡಳಿಯ ಸಭೆಗಳು ನಡೆಸಿದ್ದು, ಈ ಸಭೆಗಳಲ್ಲಿ ಷೇರು ಪಾವತಿಸಿದ ಸದಸ್ಯತ್ವ ನೀಡಿ ಅನುಮೋದಿಸುವ ಬಗ್ಗೆ, ಪಹಣಿ ನೀಡಿದ ರೈತರಿಗೆ ಎನ್ಸಿಎಲ್ ಅನುಮೋದನೆಗೆ ಕಳುಹಿಸುವ ಬಗ್ಗೆ, ಕೆಸಿಸಿ ಸಾಲದ ಮಂಜೂರಾತಿಯ ಬಗ್ಗೆ, ಪಿಗ್ಮಿ ಸಂಗ್ರಹದ ಬಗ್ಗೆ, ಜಿಡಿಪಿ ಸಾಲದ ವಿತರಣೆ ಮತ್ತು ವಸೂಲಾತಿ ಬಗ್ಗೆ ಚರ್ಚಿಸಿ ತೀರ್ಮಾನ ಕೈಗೊಳ್ಳಲಾಗಿದೆ. ಸಂಘ ಒಟ್ಟು 1200 ಷೇರು ಸದಸ್ಯರನ್ನು ಹೊಂದಿದ್ದಾರೆ. ಈ ಸಂದರ್ಭದಲ್ಲಿ ಕೆ ಕನಕಪ್ಪ, ಕ್ಷೇತ್ರಾಧಿಕಾರಿಗಳು, ಬಿಡಿಸಿಸಿ ಬ್ಯಾಂಕ್ ಕೂಡ್ಲಿಗಿ, ಉಪಾಧ್ಯಕ್ಷರು ದೊಡ್ಡ ಹನುಮಂತಪ್ಪ, ನಿರ್ದೇಶಕರಾದ ಎನ್ ವಿರೂಪಾಕ್ಷಪ್ಪ, ಶ್ರೀಮತಿ ಗೌಡ್ರು ನಾಗಮ್ಮ, ಬಿ ಬಸವರಾಜ್, ನಾಮನಿರ್ದೇಶಕರು, ಸಿಬ್ಬಂದಿಗಳು ಬಿ ಕೊಟ್ರೇಶ್, ಮುಖ್ಯ ಕಾರ್ಯನಿರ್ವಾಹಕರು ಯುಜಿ ರವೀಂದ್ರ, ಗಣಕಯಂತ್ರ ನಿರ್ವಾಹಕ ಸಿ ನಾಗಪ್ಪ, ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ದೊಡ್ಡ ಬಸಪ್ಪ, ಊರಿನ ಮುಖಂಡರು ಬಣಕಾರ್ ಬಸವರಾಜಪ್ಪ, ಎಚ್ಪಿ ಗಂಗಣ್ಣ, ಮೈ ಅಡಿವಿಜರ್ ಬಸಣ್ಣ, ಫಕೀರಪ್ಪ, ರಂಗಪ್ಪ, ಮೇಘ ಸಾಸಲವಾಡ, ಎಚ್ಪಿ ಕೊಟ್ರೇಶ್ ಸೇರಿದಂತೆ ಸಂಘದ ಷೇರುದಾರರು, ಗ್ರಾಮಸ್ಥರು, ಸಿಬ್ಬಂದಿ ಇದ್ರು.
ಮಹಾಜನ ಸಭೆಯ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾದಂಥ ಕೂಡ್ಲಿಗಿ ಬಿಡಿಸಿಸಿ ಬ್ಯಾಂಕ್ನ ಕ್ಷೇತ್ರಾಧಿಕಾರಿಗಳೇ ಹಾಗೂ ವಿವಿಧ ದೇಶ ಗ್ರಾಮ ಪ್ರಾಥಮಿಕ ಪತ್ತಿನ ಸಹಕಾರ ಸಂಘದ ಎಲ್ಲ ನನ್ನ ಆತ್ಮೀಯ ಸಹೃದಯಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ನಿರ್ದೇಶಕರೇ, ಸದಸ್ಯರುಗಳೇ ಹಾಗೂ ಈ ಭಾಗದ ಎಲ್ಲ ಬಂದಿರತಕ್ಕಂಥ ಎಲ್ಲ ಹಿರಿಯರೇ, ಬಂಧುಗಳೇ, ಸಹೋದರರೇ, ತಾಯಂದಿರೇ, ಯಾವತ್ತು ನನ್ನ ಸ್ನೇಹಿತರೆ, ಸಹಕಾರಿ ರಂಗ ಇವತ್ತು ಸಹಕಾರದಿಂದಲೇ ಸಮೃದ್ಧಿ, ಸಹಕಾರದಿಂದಲೇ ಸಹಬಾಳ್ವೆ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಸಹಕಾರ ರಂಗ ವ್ಯಾಪಕವಾಗಿ ವಿಸ್ತಾರವಾಗ್ತಾ ಇದೆ. ಇದರ ಒಂದು ಭಾಗವಾಗಿ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಸಚಿವಾಲಯವನ್ನು ಸ್ಥಾಪಿಸಿದ್ದೂ ಅಲ್ಲದೆ ಇವತ್ತು ಸಂವಿಧಾನಾತ್ಮಕವಾಗಿ ಶಾಸಕಾಂಗದಲ್ಲಿ ಒಂದು ಸಹಕಾರ ಸಂಘವನ್ನು ಪ್ರತಿನಿಧಿಸಬೇಕನ್ನುವಂಥ ಚರ್ಚೆಗಳು ನಡೀತಕ್ಕಂಥದ್ದು ಸಹಿತ ಇವತ್ತು ಸಹಕಾರ ಸಂಘದ ವ್ಯಾಪ್ತಿ ಎಷ್ಟಿದೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಇದೆ. ಇವತ್ತು ನಮ್ಮ ಇವು ಸಹಕಾರಿ ಸಂಘಗಳು ಕೃಷಿಕರ ಅಗತ್ಯತೆಗಳನ್ನು ಪೂರೈಸುವಲ್ಲಿ ಅಲ್ಪಾವಧಿ ಸಾಲವನ್ನು 3 ಲಕ್ಷದಿಂದ 5 ಲಕ್ಷದವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಹಾಗೂ ಮಧ್ಯಮಾವಧಿ ಸಾಲವನ್ನು ರಿಯಾಯಿತಿ ದರದಲ್ಲಿ 10ರಿಂದ 15 ಲಕ್ಷದವರೆಗೆ ಸಾಲ ಸೌಲಭ್ಯವನ್ನು ಕೊಡೋದ್ರ ಮುಖಾಂತರ ಕೃಷಿಕರನ್ನು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡಬೇಕು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಅದರಲ್ಲಿ ಕೃಷಿಕರನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕನ್ನುವಂಥ ಕೆಲಸ ನಮ್ಮ ಸಹಕಾರ ಸಂಘ ಮಾಡ್ತದೆ ಅನ್ನುವಂಥ ಮಾತನ್ನು ನಾನು ಇವತ್ತು ಹೇಳಬೇಕಾಗ್ತದೆ. ಅದರ ಜೊತೆಗೆ ಇವತ್ತು ಈ ಇವತ್ತಿನ
ಇರ್ಬೋದು, ಆಮೇಲೆ ಕೃಷಿಯೇತರ ಸಾಲ ಇರ್ಬೋದು, ಆಮೇಲೆ ಸದಸ್ಯರಿಗೆ ಸಾಲ ವಿತರಣೆ ಹಾಗೂ ಸಾಲ ವಸೂಲಾತಿ ಇರ್ತಕ್ಕಂಥ ಚಟುವಟಿಕೆಗಳಿರ್ಬೋದು. ಇವುಗಳೊಂದಿಗೆ ಸಭೆಯನ್ನು ಇವುಗಳೊಂದಿಗೆ 2022 ಮತ್ತು 23ನೇ ಸಾಲಿನಲ್ಲಿ ಸಂಘ ಕೈಗೊಂಡಿರ್ತಕ್ಕಂಥ ಚಟುವಟಿಕೆಯ ಮೇಲೆ ಈ ಒಂದು ಜಮಾ ಖರ್ಚನ್ನು ಸಂಘದ ಕಾರ್ಯನಿರ್ವಾಹಕರು ಪ್ರಸ್ತಾಪ ಮಾಡಲಿದ್ದಾರೆ. ಅದಾದ ನಂತರ ಸಂಘದ ಒಂದು ಏನು ಈ ಒಂದು ವರ್ಷದಲ್ಲಿ ಕೈಗೊಂಡಿರ್ತಕ್ಕಂಥ ಜಮಾ ಖರ್ಚಿನ ನಂತರ ಪ್ರಸಕ್ತ ಸಾಲಿನಲ್ಲಿ ಗಳಿಸಿರ್ತಕ್ಕಂಥ ಲಾಭಾಂಶವನ್ನು ಸಹ ಅವರು ವಿವರವಾಗಿ ಸಭೆಯಲ್ಲಿ ಹೇಳಿದ್ದಾರೆ. ಈ ಒಂದು ಸಭೆಯು ಸಹ ಪ್ರತಿ ವರ್ಷ ನಾನು ಹಿಂದೆ ಇದ್ದಾಗ ಸಹ ಹಲವಾರು ಬಾರಿ ಈ ಒಂದು ಸಭೆಗೆ ನಾವು ಆಗಮಿಸಿದ್ದೀವಿ ಹಾಗೂ ಸಭೆಗೆ ನಾವು ಹಾಜರಾತಿಯನ್ನು ಹೊಂದಿದ್ವಿ. ತದನಂತರವಾಗಿ ಈಗ ಮೊನ್ನೆ ಈ ವರ್ಷದಲ್ಲಿ ಜುಲೈ ತಿಂಗಳಿಂದ ನಾನು ಈ ಒಂದು ಮತ್ತೆ ಕ್ಷೇತ್ರಾಧಿಕಾರಿಯಾಗಿ ಮೊದಲನೇ ಬಾರಿಯಾಗಿ ಮತ್ತೆ ಈ ಒಂದು 5 ವರ್ಷದ ಅವಧಿಯಲ್ಲಿ ಕ್ಷೇತ್ರಾಧಿಕಾರಿಯಾಗಿ ಈ ಒಂದು ಸಭೆಗೆ ಆಗಮಿಸಿದ್ದು ನಮ್ಮೆಲ್ಲರಿಗೂ ಸಹ ಖುಷಿಯನ್ನು ತಂದಿರತಕ್ಕಂಥ ವಿಷಯ. ಸಂಘದಲ್ಲಿ ಎಲ್ಲ ಸದಸ್ಯರಿಗೂ ನನಗೆ ಗೊತ್ತಿದ್ದ ಮಟ್ಟಿಗೆ ಎಲ್ರಿಗೂ ಸಹ ಸಕಾಲಕ್ಕೆ ತ್ವರಿತಗತಿಯಲ್ಲಿ ರೈತರು ಕಟ್ಟಿರ್ತಕ್ಕಂಥ ಸಾಲವನ್ನು ಮರಳಿ ಕೊಡುವುದಾಗಲಿ, ರಿನ್ಯೂವಲ್ ಮಾಡಿಕೊಡ್ತಕ್ಕಂಥದ್ದಾಗಲಿ, ಆಮೇಲೆ ಹೊಸ ಸದಸ್ಯರಿಗೆ ಸಾಲವನ್ನು ವಿಸ್ತರಣೆ ಮಾಡ್ತಕ್ಕಂಥದ್ದಾಗಲಿ ತ್ವರಿತಗತಿಯಲ್ಲಿ ಕಾರ್ಯನಿರ್ವಾಹಕರು ನೆರವೇರಿಸಿಕೊಂಡು ಬರ್ತಾ ಇರ್ತಾರೆ. ಅವನ್ನೆಲ್ಲ ಸಹ ನಾವು ಗಮನಿಸ್ತಿದ್ದೇವೆ. ಇದೇ ರೀತಿಯಾಗಿ ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳು ಸುಮಾರು ಎಷ್ಟು 9 ಹಳ್ಳಿಗಳಲ್ಲಿ 9 ಹಳ್ಳಿಗಳಿಗೂ ಸಹ ಇನ್ನೂ ಯಾರು ಹೊಸಬರು ಸಾಲ ತಗೊಳ್ಳದೆ ಇರ್ತಕ್ಕಂಥವ್ರು ಇರ್ತಾರೋ, ಕೃಷಿ ಸಾಲ ಇದು ಬಡ್ಡಿ ರಹಿತವಾಗಿರ್ತಕ್ಕಂಥ ಸಾಲವನ್ನು ವಿತರಣೆ ಮಾಡ್ತೀವಿ. ಯಾರು ಇನ್ನೂ ಸಹ ಸಾಲವನ್ನು ಪಡೆದೇ ಇರ್ತಕ್ಕಂಥವ್ರು ಇರ್ತಾರೋ ಅವ್ರ ಪಾಣಿಯನ್ನು ಸಂಘದಲ್ಲಿ ಸಲ್ಲಿಸಿ.
ಈ ಸಹಕಾರ ಸಂಘವು ತಮ್ಮೆಲ್ಲರ ಒಂದು ಕೃಪಾ ಕಟಾಕ್ಷೆಯಿಂದ ಈ ಸಂಘ 1905ರಲ್ಲಿ, ಅಂದರೆ ಧಾರವಾಡ ಜಿಲ್ಲೆಯ ಕಣಿಗಿನಹಾಳ್ ಗ್ರಾಮದಲ್ಲಿ ಪ್ರಪ್ರಥಮವಾಗಿ, ದೇಶದಲ್ಲಿ ಪ್ರಪ್ರಥಮವಾಗಿ ಸಂಘ ಸ್ಥಾಪನೆ ಆಯಿತು. ಈ ಸಂಘ ಸ್ಥಾಪನೆಯಾದ ಬಳಿಕ, ಸ್ಥಾಪನೆಗಿಂತ ಮುಂಚಿತವಾಗಿ ರೈತರೆಲ್ಲ ಒಗ್ಗೂಡಿ ನಿರ್ಗತಿಕರು ಹಾಗೂ ನಿಸ್ಸಹಾಯಕರು ಸೇರಿಬಿಟ್ಟು ಈ ಸಂಘವನ್ನು ಸ್ಥಾಪನೆ ಮಾಡಿದರು. ತಾವು ಬೆಳೆದಿರ್ತಕ್ಕಂಥ ಧಾನ್ಯಗಳನ್ನು ಒಂದೆಡೆ ಶೇಖರಿಸಿ ಆ ಧಾನ್ಯಗಳನ್ನು, ಈಗ ಶೇಂಗಾ ಬೆಳೆದವರಿಗೆ ಜೋಳ ಬೇಕಾಗಿತ್ತು, ಜೋಳ ಬೆಳೆದವರಿಗೆ ರಾಗಿ ಬೇಕಾಗಿತ್ತು, ರಾಗಿ ಬೆಳೆದವರಿಗೆ ಅಕ್ಕಿ ಬೇಕಾಗಿತ್ತು. ಈ ರೀತಿ ವಿಲೇವಾರಿ ಅಂದರೆ ಕೊಟ್ಟು ತಗೊಳೋದು, ಈ ಪದ್ಧತಿ ಮೊದಲು ಈ ಸಂಘದಲ್ಲಿ ಅನುಸರಿಸ್ತಾ ಬಂತು. ಕ್ರಮೇಣ ಬರ್ತಾ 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 ಎಲ್ಲ ಸದಸ್ಯರು ಷೇರುಗಳನ್ನು ಅಂದರೆ ಹಣವನ್ನು ಒಗ್ಗೂಡಿಸಿ ಬೇಕಾಗಿರ್ತಕ್ಕಂಥವರಿಗೆ ಸಾಲವನ್ನು ಕೊಡೋದ್ರ ಮುಖಾಂತರ ಈ ಸಂಘ ದಿನ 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 ಬೆಳ್ಕೊಂತ ಬಂದು ಈ ಇವತ್ತಿನ ಕಾಲದಲ್ಲಿ ನಮ್ಮ ಕರ್ನಾಟಕದಲ್ಲಿ 6,400 ಸಂಘಗಳು ಸ್ಥಾಪನೆಗೊಂಡಿದ್ದಾವೆ. ಈ ಸಂಘಗಳು ಬಹಳ ರೈತರಿಗೆ ಎಲ್ಲ ವ್ಯವಸ್ಥಿತೆಯಿಂದ ಸಾಲಗಳನ್ನು ಕೊಡುವುದು ಮತ್ತು ಸಾಲ ವಸೂಲಿ ಮಾಡುವುದು, KCC ಸಾಲ ಆಗಿರ್ಬೋದು, MT ಸಾಲ ಆಗಿರ್ಬೋದು, SHG ಸಾಲ ಆಗಿರ್ಬೋದು ಮತ್ತು ಪಶುಸಂಗೋಪನೆ ಸಾಲ, ಎಲ್ಲ ಸಾಲಗಳನ್ನು ಕೊಡ್ತಾ ಬಂದಿದೆ. ಈ ಸಂಘದ ನಮ್ಮ ಸಂಘ ಸಹ ಈಗ KCC ಮತ್ತು SHG, MT ಮತ್ತು ಪಶುಸಂಗೋಪನೆ ಸಾಲಗಳನ್ನು ಕೊಡುವುದರ ಮುಖಾಂತರ ಇವತ್ತಿನ 2022-23ನೇ ಸಾಲಿಗೆ ಎಲ್ಲ ಲಾಭಾಂಶಗಳನ್ನು ತೆಗೆದು 55,630 ರೂಪಾಯಿಗಳನ್ನು ಲಾಭವನ್ನು ಗಳಿಸಿದೆ. ಈ ಲಾಭಾಂಶದ ತ್ವರಿತವಾಗಿ ಇವತ್ತಿನ 2022-23ನೇ ಸಾಲಿಗೆ ಜಮಾ ಮತ್ತು ಖರ್ಚಿನ ವರದಿ ಈ ಥರ ಇರುತ್ತದೆ. 7,50,700 ರೂಪಾಯಿ ಜಮಾ ಆಗಿರುತ್ತೆ. ಅದೇ ರೀತಿಯಾಗಿ 1,67,750 ರೂಪಾಯಿ ಖರ್ಚು ವಾಪಸ್ಸಾಗಿದೆ. ಅದೇ ರೀತಿಯಾಗಿ ಸವಕಳಿ ನಿಧಿ, ಇದಂದರೆ ಕಟ್ಟಡದ ನಿಧಿಯು 17,500 ರೂಪಾಯಿ. ಪೀಠೋಪಕರಣ ಅಂದರೆ ಸವಕಳಿ ಅಂದರೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಈ ಸವಕಳಿ ಮಾತ್ರ, ಸಂಘಕ್ಕೆ ಮಾತ್ರ ಸಂಬಂಧಪಟ್ಟಿರುತ್ತೆ. ಕಟ್ಟಡದ್ದು 17,500 ರೂಪಾಯಿ, ಪೀಠೋಪಕರಣ 19,687, ಯಂತ್ರೋಪಕರಣ 9,631 ಜಮಾ, ಕಂಪ್ಯೂಟರ್ ಮತ್ತು ಜೋಡಣೆ ಸವಕಳಿ 1,36,596 ರೂಪಾಯಿ. ಠೇವಣಿಗಳು, ನಮ್ಮ ಸಂಘದಲ್ಲಿ ಇರ್ತಕ್ಕಂಥ ಠೇವಣಿಗಳು, ಸದಸ್ಯರ ಉಳಿತಾಯ ಖಾತೆ 2,72,500 ರೂಪಾಯಿ ಜಮಾ. ಅದೇ ರೀತಿಯಾಗಿ ವಾಪಸ್ ಆಗಿರ್ತಕ್ಕಂಥದ್ದು 2,44,000 ರೂಪಾಯಿಗಳು. ಸದಸ್ಯರ SHG SP ಜಮಾ 9,09,100 ರೂಪಾಯಿ. ಅದೇ ರೀತಿಯಾಗಿ ವಾಪಸ್ ಆಗಿರ್ತಕ್ಕಂಥದ್ದು 9,85,000 ರೂಪಾಯಿಗಳು. ನೆಕ್ಸ್ಟ್ ಪಿಗ್ಮಿ ಠೇವಣಿ 4,48,700 ರೂಪಾಯಿ ಜಮಾ ಆಗಿರುತ್ತೆ. ಅದೇ ರೀತಿ ಖರ್ಚಾಗಿರೋದು, ವಾಪಸಾತಿ ಆಗಿರೋದು 10,92,029 ರೂಪಾಯಿ. DCC ಬ್ಯಾಂಕಿನಲ್ಲಿ ಕೊಡತಕ್ಕಗಳು ಅಂದರೆ ನಾವು ಸಂಘವು ಬ್ಯಾಂಕಿಗೆ ಕೊಡ್ತಕ್ಕಂಥ ಸಾಲಗಳು.